ನಮಸ್ಕಾರ ವೀಕ್ಷಕರೇ, ಇಬ್ರಾಹಿಂ ರೈಸಿ ಅವರು ಸಾವನ್ನಪ್ಪಿರೋದು ಇಡೀ ವಿಶ್ವವೇ ಬೆಚ್ಚಿ ಬೀಳುವಂಥ ಸುದ್ದಿ ಅಂತ ಹೇಳ್ಬೋದು. ಯಾಕಂದರೆ ಒಂದು ದೇಶದ ಪ್ರೆಸಿಡೆಂಟ್ ಹೆಲಿಕಾಪ್ಟರ್ ಕ್ರ್ಯಾಶಲ್ಲಿ ಸಾವನ್ನಪ್ತಾರೆ ಅಂದರೆ ಅದರ ಹಿಂದೆ ಬೇರೆ ಯಾವುದಾದ್ರೂ ದೇಶದ ಕೈವಾಡ ಇದೆಯಾ? ಮುಖ್ಯವಾಗಿ ಇಸ್ರೇಲ್ ಮತ್ತು ಅಮೆರಿಕ ಏನಾದರೂ ಪ್ಲ್ಯಾನ್ ಮಾಡಿಕೊಂಡು ಇರಾನ್ನ ಪ್ರೆಸಿಡೆಂಟ್ ಆಗಿರುವಂಥ ಇಬ್ರಾಹಿಂ ರೈಸಿ ಅವರನ್ನು ಈ ರೀತಿ ಹೆಲಿಕಾಪ್ಟರ್ ಕ್ರ್ಯಾಶಲ್ಲಿ ಸಾವನ್ನಪ್ಪುವ ಹಾಗೆ ಮಾಡಿದ್ರ? ಮತ್ತು ಮುಖ್ಯವಾಗಿ ಇದರಿಂದ ಭಾರತಕ್ಕೆ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ, ಅದ್ರ ಬಗ್ಗೆ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ಬನ್ನಿ. ಸೊ ಫಸ್ಟ್ ಹೆಲಿಕಾಪ್ಟರ್ ಯಾಕೆ ಕ್ರ್ಯಾಶ್ ಆಗಿದ್ದು ಅಂತ ತಿಳ್ಕೊಳ್ಳೋಣ. ಇಬ್ರಾಹಿಂ ರೈಸಿ ಅವರು ಅಜರ್ಬೈಜಾನ್ ಮತ್ತು ಇರಾನ್ ನಡುವೆ ಒಂದು ಬಾರ್ಡರ್ ಇದೆ, ಅಲ್ಲಿ ಒಂದು ಡ್ಯಾಮ್ ಓಪನ್ ಮಾಡಬೇಕಾಗಿರುತ್ತೆ. ಸೊ ಅದಕ್ಕೆ ಅಜರ್ಬೈಜಾನ್ ಪ್ರೆಸಿಡೆಂಟ್ ಕೂಡ ಬಂದಿರ್ತಾರೆ. ಅದಾದ ನಂತರ ಇಬ್ರಾಹಿಂ ರೈಸಿ ಅವರು ಕೂಡ ಹೋಗಿರ್ತಾರೆ. ಅಲ್ಲಿ ಹೋಗುವಾಗ ಟೋಟಲ್ 3 ಹೆಲಿಕಾಪ್ಟರ್ ಹೋಗಿರುತ್ತೆ. ಅಂದರೆ ಇವಾಗ ಒಂದು ಪ್ರೆಸಿಡೆಂಟ್ ಕಾನ್ವೆ ಅಂದರೆ ಮಿನಿಮಮ್ 3 ಹೆಲಿಕಾಪ್ಟರ್ ಇದ್ದೇ ಇರುತ್ತೆ. ಸೊ ಈ ಸೆಂಟರ್ ಹೆಲಿಕಾಪ್ಟರಲ್ಲಿ ಇವ್ರು ಇರ್ತಾರೆ. ಕೇವಲ ಇಬ್ರಾಹಿಂ ರೈಸಿ ಅವರು ಮಾತ್ರ ಇರೋದಿಲ್ಲ, ಅಲ್ಲಿನ ಫಾರಿನ್ ಮಿನಿಸ್ಟರ್ ಮತ್ತು ಗವರ್ನರ್ ಹಲವಾರು ಜನ ಆ ಹೆಲಿಕಾಪ್ಟರಲ್ಲಿ ಕೂತ್ಕೊಂಡಿರ್ತಾರೆ. ಆದರೆ ಏನು ಸಮಸ್ಯೆ ಅಂದರೆ ಈ ಹೆಲಿಕಾಪ್ಟರ್ ಕ್ರ್ಯಾಶ್ಗೆ ಈಗ ಸದ್ಯಕ್ಕೆ ತಿಳಿದು ಬರ್ತಿರೋ ಮಾಹಿತಿ ಪ್ರಕಾರ ಈ ಹೆಲಿಕಾಪ್ಟರ್ ಅನ್ನೋದು ಸರಿಸುಮಾರು 40 ವರ್ಷಗಳ ಹಿಂದಿನ ಹೆಲಿಕಾಪ್ಟರ್. ಅದರಲ್ಲಿ ಅಷ್ಟೊಂದು ಟೆಕ್ನಾಲಜಿ ಇಲ್ಲ. ಇವರು ಅಪ್ಡೇಟ್ ಮಾಡೋದಕ್ಕೆ ಮೇಯ್ನಾಗಿ ಹೆಲಿಕಾಪ್ಟರ್ಗಳನ್ನೆಲ್ಲ ವೆಸ್ಟರ್ನ್ ಕಂಟ್ರೀಸ್ ಮಾಡ್ತವೆ. ಆದರೆ ಯುರೋಪ್ ಕಂಟ್ರೀಸಿಂದ ಇರಾನ್ ಅವರು ಇಂಪೋರ್ಟ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕಂದರೆ ಇರಾನ್ ಮೇಲೆ ಹಲವಾರು ಸ್ಯಾಂಕ್ಷನ್ಸ್ ಅನ್ನೋದನ್ನು ಅಮೆರಿಕ ಆಗಿರ್ಬೋದು ಅಥವಾ ಯುರೋಪ್ ಕಂಟ್ರೀಸ್ ಹಾಕಿದ್ದಾರೆ. ಅದಕ್ಕೋಸ್ಕರನೇ ಏನು 40 ವರ್ಷದ ಹಿಂದಿನ ಹೆಲಿಕಾಪ್ಟರ್ ಇತ್ತು, ಅದೇ ಹೆಲಿಕಾಪ್ಟರನ್ನು ಅದರ ಒಂದು ದಟ್ಟವಾದ ಕಾಡಲ್ಲಿ ಫುಲ್ ಮಂಜು ತುಂಬಿಕೊಂಡಿತ್ತು. ಯಾವ ರೀತಿ ನಮ್ಮ ಇತ್ತೀಚೆಗೆ ನಮ್ಮ ಆರ್ಮಿ ಚೀಫ್ ಅವರು ಕೂಡ ಇದೇ ರೀತಿ ಸಾವನ್ನಪ್ಪಿದ್ರು. ಅಂದರೆ ಸರಿಯಾಗಿ ಟೇಕಪ್ ಆಗದೆ ಮಂಜಲ್ಲಿ ಏನೂ ಕೂಡ ಕಾಣಿಸದೆ ಹೆಲಿಕಾಪ್ಟರ್ ಅನ್ನೋದು ಕ್ರ್ಯಾಶ್ ಆಗಿತ್ತು. ಅದೇ ರೀತಿ ಇರಾನ್ ಪ್ರೆಸಿಡೆಂಟ್ ಅವರು ಕೂಡ ಮಂಜಲ್ಲಿ ದಟ್ಟವಾದ ಕಾಡಲ್ಲಿ ಸಾವನ್ನಪ್ಪಿದ್ದಾರೆ. ಸೊ ಮೇಯ್ನ್ ರೀಸನ್ ಬಂದ್ಬಿಟ್ಟು ಆ ಹೆಲಿಕಾಪ್ಟರ್ 40 ವರ್ಷಗಳ ಹಿಂದಿನದ್ದು ಮತ್ತು ಅದನ್ನು ಯಾವ ರೀತಿ ಮೇಂಟೈನ್ ಮಾಡಿದ್ರು ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಲೇಟೆಸ್ಟ್ ಟೆಕ್ನಾಲಜಿ ಇರುತ್ತೋ ಇಲ್ವೋ, ಆದರೆ ಹೆಲಿಕಾಪ್ಟರ್ ಮೇಂಟೆನೆನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನು ಇರಾನ್ ಅವರು ಮಾಡಿಲ್ಲ ಅಂತ ಈಗ ಸದ್ಯಕ್ಕೆ ತಿಳಿದು ಬರ್ತಿರುವಂಥ ಮಾಹಿತಿ. ಇಸ್ರೇಲ್ ಅವರು ಅಫಿಷಿಯಲ್ ಆಗಿ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ಇದರ ಹಿಂದೆ ನಮ್ಮ ಕೈವಾಡ ಏನೂ ಕೂಡ ಇಲ್ಲ, ನಾವು ಆ ರೀತಿ ಮಾಡೋದು ಕೂಡ ಇಲ್ಲ ಅಂತ. ಅಮೆರಿಕ ಅವರು ಏನು ಸ್ಟೇಟ್ಮೆಂಟನ್ನು ಕೊಡ್ತಾರೆ ಅಂತ ಕಾದು ನೋಡಬೇಕು. ಯಾಕಂದರೆ ಇರಾನಲ್ಲಿ ಏನೇ ಆಯ್ತಂದ್ರೂ ಕೂಡ ಇತ್ತೀಚೆಗೆ ಆರ್ಮಿ ಚೀಫ್ ಅವರನ್ನು ಅಮೆರಿಕ ಅವರು ಡ್ರೋನ್ ಸ್ಟ್ರೈಕ್ನ ಮೂಲಕ ಅಟ್ಯಾಕ್ ಮಾಡಿದ್ರು. ಅದಾದ ನಂತರ ಇಸ್ರೇಲ್ ಅವರು ಪದೇ ಪದೇ ಆಪರೇಷನ್ಗಳನ್ನು ಮಾಡ್ತಿರ್ತಾರೆ. ಸೊ ಇರಾನ್ಗೆ ಇಸ್ರೇಲ್ ಮತ್ತು ಅಮೆರಿಕ ಎರಡು ಕಂಡ್ರೂ ಆಗೋದಿಲ್ಲ. ಸೊ ಇರಾನಲ್ಲಿ ಏನೇ ಆಯ್ತಂದ್ರೂ ಕೂಡ ಅದರ ಒಳಗೆ ಅಮೆರಿಕ ಅಥವಾ ಇಸ್ರೇಲ್ ಕೈವಾಡ ಇರ್ತಿತ್ತು ಇಷ್ಟು ದಿನ. ಬಟ್ ಈ ಹೆಲಿಕಾಪ್ಟರ್ ಕ್ರ್ಯಾಶ್ ಅನ್ನೋದು ನ್ಯಾಚುರಲ್ ಆಗಿ ಆಗಿದೆಯಾ ಅಥವಾ ಇಸ್ರೇಲ್ ಮತ್ತು ಅಮೆರಿಕ ಮಾಡಿಸಿದ್ಯಾ ಅಂತ ಇನ್ವೆಸ್ಟಿಗೇಷನ್ ಅನ್ನೋದು ನಡೀತಿದೆ. ಸೊ ಕಾದು ನೋಡಬೇಕು. ಮತ್ತು ಇದರಿಂದ ಭಾರತಕ್ಕೆ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಅಂದರೆ ತುಂಬ ಅಂದರೆ ತುಂಬ ಲಾಸ್ ಅಂತ ಹೇಳ್ಬೋದು. ಯಾಕಂದರೆ ಇಬ್ರಾಹಿಂ ರೈಸಿ ಮತ್ತು ನಮ್ಮ ನರೇಂದ್ರ ಮೋದಿ ಅವರ ನಡುವೆ ರಿಲೇಷನ್ಶಿಪ್ ಅನ್ನೋದು ತುಂಬ ಚೆನ್ನಾಗಿತ್ತು. ಮತ್ತು ಇರಾನ್ ಮತ್ತು ಭಾರತದ ನಡುವೆ ಏನು ಸಂಬಂಧ ಇದೆಯೋ ಅದು ಆಲ್ ಟೈಮ್ ಹೈಯಲ್ಲಿದೆ ಅಂತ ಹೇಳ್ಬೋದು. ಯಾಕಂದರೆ ಇತ್ತೀಚೆಗೆ ಚಾಬಾರ್ ಪೋರ್ಟನ್ನು 10 ವರ್ಷ ನಾವು ಲೀಸ್ಗೆ ಹಾಕೊಂಡಿದ್ದೀವಿ. ಸೊ ಈ ಚಾಬಾರ್ ಪೋರ್ಟ್ ಅನ್ನೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಭಾರತ ಡೆವಲಪ್ ಆಗೋದಕ್ಕೆ. ಯಾಕಂದರೆ ನಾವು ಸಿ ರೂಟನ್ನು ಅವಾಯ್ಡ್ ಮಾಡಿ ಸೆಂಟ್ರಲ್ ಏಷ್ಯಾ ಆಗಿರ್ಬೋದು ಅಥವಾ ಯುರೋಪ್ ಆಗಿರ್ಬೋದು ಅಥವಾ ರಷ್ಯಾ ಆಗಿರ್ಬೋದು, ಈ ಎಲ್ಲ ದೇಶಗಳಿಗೂ ಕೂಡ ಈ ಚಾಬಾರ್ ಪೋರ್ಟನ್ನು ಬಳಸ್ಕೊಂಡು ನಾವು ಕನೆಕ್ಟಿವಿಟಿಯನ್ನು ಬಿಲ್ಡ್ ಮಾಡ್ಬೋದು. ಸೊ ಯಾವ ದೇಶ ಕನೆಕ್ಟಿವಿಟಿ ಚೆನ್ನಾಗಿರುತ್ತೋ ಆ ದೇಶದ ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್ ತುಂಬ ಚೆನ್ನಾಗಾಗುತ್ತೆ. ಸೊ ಚೀನಾ ಯಾವ ರೀತಿ ಗ್ರೋತ್ ಆಯಿತೋ ಅದೇ ರೀತಿ ನಮ್ಮ ಭಾರತ ಗ್ರೋತ್ ಆಗೋದಕ್ಕೂ ಕೂಡ ತುಂಬ ಅಂದರೆ ತುಂಬ ಕೊಡುಗೆಯನ್ನು ಈ ಚಾಬಹಾರ್ ಪೋರ್ಟ್ ಕೊಡುತ್ತೆ. ಕೇವಲ ಇಬ್ರಾಹಿಂ ರೈಸಿ ಅವರಲ್ಲ, ಫಾರಿನ್ ಮಿನಿಸ್ಟರ್ ಆಗಿರುವಂಥ ಇರಾನ್ ಫಾರಿನ್ ಮಿನಿಸ್ಟರ್ ಕೂಡ ಸಾವನ್ನಪ್ಪಿದ್ದಾರೆ ಅಂತ ತಿಳಿದು ಬರ್ತಿದೆ. ಇತ್ತೀಚೆಗೆ ಅವರು ನಮ್ಮ ಭಾರತಕ್ಕೂ ಕೂಡ ಬಂದಿದ್ರು. ಜೈಶಂಕರ್ ಅವರಿಗೆ ಮತ್ತು ಇರಾನ್ ಫಾರಿನ್ ಮಿನಿಸ್ಟರ್ಗೂ ತುಂಬ ಕ್ಲೋಸ್ ಅಂತ ಹೇಳ್ಬೋದು. ಈವನ್ ಇಬ್ರಾಹಿಂ ರೈಸಿ ಮತ್ತು ನರೇಂದ್ರ ಮೋದಿ ಅವರು ಕೂಡ ತುಂಬ ಕ್ಲೋಸ್ ಇದ್ರು. ಈ ಕಡೆ ಇಸ್ರೇಲ್ ಕೂಡ ನಮ್ಮ ಆಪ್ತ ದೇಶನೇ, ಈ ಕಡೆ ಇರಾನ್ ಕೂಡ ನಮ್ಮ ಆಪ್ತ ದೇಶನೇ. ಸೊ ನಮ್ಮ ಆಪ್ತ ದೇಶದ ಒಂದು ಪ್ರೆಸಿಡೆಂಟ್ ಸಾವನ್ನಪ್ಪಿದ್ದಾರೆ ಅಂದರೆ ಖಂಡಿತ ಅದು ಭಾರತಕ್ಕೂ ಕೂಡ ದುಃಖ ತರುವಂಥ ಸುದ್ದಿ. ಇತ್ತೀಚೆಗೆ ಇಸ್ರೇಲ್ ಮತ್ತು ಇರಾನ್ ನಡುವೆ ನಡೀತಿರುವಂಥ ಕೋಲ್ಡ್ ವಾರ್ ಬಗ್ಗೆ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಹಮಾಸ್ ಅವ್ರಿಗೆ ಏನು ಆಯುಧಗಳನ್ನು ಸಪ್ಲೈ ಮಾಡ್ತಿರೋದು ಇರಾನ್. ಇರಾನ್ಗೂ ಮತ್ತು ಇಸ್ರೇಲ್ಗೆ ಅವಾಗ್ಲಿಂದ ಕೂಡ ಆಗೋದಿಲ್ಲ. ಸೊ ಇಸ್ರೇಲ್ ಅವರು ಏನು ಮಾಡಿದ್ರು ಅಂದರೆ ಫಸ್ಟ್ ಸಿರಿಯಾದಲ್ಲಿ ಇರಾನ್ ಎಂಬೆಸಿ ಮೇಲೆ ಅಟ್ಯಾಕ್ ಮಾಡಿದ್ರು. ಇರಾನ್ ಎಂಬೆಸಿಯಲ್ಲಿ ಅಂದರೆ ಅವರ ಆರ್ಮಿ ಚೀಫ್ಗಳು ಈ ಹಮಾಸ್ ಅವ್ರಿಗೆಲ್ಲ ಹೇಳ್ಕೊಡ್ತಿದ್ದಾರೆ, ಪ್ಲ್ಯಾನ್ ಎಲ್ಲ ಮಾಡ್ತಿರೋದು ಅವರೇ ಅಂತ ಒಂದು ಮಾಹಿತಿ ಬಂದಿರುತ್ತೆ. ಸೊ ಅದಕ್ಕೋಸ್ಕರ ಇರಾನ್ ಎಂಬೆಸಿ ಮೇಲೆ ಅಟ್ಯಾಕನ್ನು ಮಾಡಿರ್ತಾರೆ. ಅದಕ್ಕೆ ಪ್ರತೀಕಾರವಾಗಿ ಇರಾನ್ ಏನು ಮಾಡಿರುತ್ತೆ ಅಂದರೆ 200ಕ್ಕೂ ಹೆಚ್ಚು ಮಿಸೈಲ್ಗಳನ್ನು, 100ಕ್ಕೂ ಹೆಚ್ಚು ಡ್ರೋನ್ಗಳನ್ನು ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆದರೆ ಮೊದಲೇ ಗೊತ್ತಿದ್ರಿಂದ ಅಂದರೆ ಈ ರೀತಿ ಮತ್ತೆ ಅಟ್ಯಾಕ್ ಮಾಡ್ಬೋದು ಅಂತ. ಸೊ ಇಸ್ರೇಲ್ನ ಐರನ್ ಡೋಮನ್ನು ಆಕ್ಟಿವ್ ಆಗಿಟ್ಟಿದ್ರು, ಅಮೆರಿಕದ ಏರ್ ಡಿಫೆನ್ಸ್ ಸಿಸ್ಟಮನ್ನು ಆಕ್ಟಿವ್ ಆಗಿಟ್ಟಿದ್ರು. 90% ಏನು ಎಫೆಕ್ಟ್ ಇದೆಯೋ ಅದನ್ನು ತಡೆದ್ರು. ಅದಾದ ನಂತರ ಇಸ್ರೇಲ್ ಸೈಲೆಂಟ್ ಆಗಬೇಕಾಗಿತ್ತು. ಯಾಕಂದರೆ ಇಸ್ರೇಲ್ ಅವರು ಒಂದು ಮಾಡಿದ್ರು, ಇರಾನ್ ಅವರು ಒಂದು ಮಾಡಿದ್ರು, ಸರಿ ಹೋಗ್ತಿತ್ತು. ಆದರೆ ಇಸ್ರೇಲ್ ಏನು ಮಾಡುತ್ತೆ ಅಂದರೆ ಏಕಾಏಕಿ ಇರಾನ್ನ air defence system main nuclear power plant ಎಲ್ಲಿದೆಯೋ ಅಲ್ಲಿ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗ್ತಾರೆ. ಮತ್ತು ಇವಾಗ ಸಹಜವಾಗಿ ಯಾವುದೇ ಒಂದು ಮಿಸೈಲನ್ನು ಹಾಕಿದ್ರೆ ಆ ದೇಶದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನೋದು ಆ ಮಿಸೈಲನ್ನು ತಡಿಬೇಕು. ಆದರೆ ಇಸ್ರೇಲ್ ಏಕಾಏಕಿ ಏರ್ ಡಿಫೆನ್ಸ್ ಸಿಸ್ಟಮನ್ನೇ ಹೊಡೆದು ಬಿಸಾಕ್ತು. ಅಂದರೆ ರಷ್ಯಾದ S-300 Iran ಅವ್ರ ಹತ್ರ ಇತ್ತು. ಆ ಏರ್ ಡಿಫೆನ್ಸ್ ಸಿಸ್ಟಮ್ ಸ್ವಲ್ಪ ಹಳೆಯದು. ಇವಾಗ ನಮ್ಮ ಭಾರತದ ಹತ್ರ ನೋಡ್ಕೊಳ್ಳೋದಾದ್ರೆ ರಷ್ಯಾದ S-400 ಇದೆ. ಇದು ಲೇಟೆಸ್ಟ್ ಅಡ್ವಾನ್ಸ್ಡ್. ಈವನ್ ಐರನ್ ಡೋಮ್ಗಿಂತ ಈ S-400 ಅನ್ನೋದು ಅಷ್ಟು ಅಡ್ವಾನ್ಸ್ಡ್ ಇದೆ. ಆದರೆ ಇರಾನ್ ಅವ್ರ ಹತ್ರ ರಷ್ಯಾದ S-400 ಇಲ್ಲ, ಅವ್ರ ಹತ್ರ ಇರುವಂಥದ್ದು S-300. So ಅದಕ್ಕೇನಾಯಿತು ಅಂದರೆ ಅವರು ಇಸ್ರೇಲ್ ಅವರ ಹತ್ರ ಇರುವಂಥ ಲೇಟೆಸ್ಟ್ ಟೆಕ್ನಾಲಜಿಯ ಮಿಸೈಲ್ಗಳನ್ನು ಬಳಸಿ ಡೈರೆಕ್ಟಾಗಿ ರಷ್ಯಾದ S-300 ಇರಾನ್ನಲ್ಲಿರುವಂಥ ಏರ್ ಡಿಫೆನ್ಸ್ ಸಿಸ್ಟಮ್ ಮೇಲೆ ಅಟ್ಯಾಕನ್ನು ಮಾಡ್ತಾರೆ. ಅದಾದ ನಂತರ ಇರಾನ್ ಅವರು ಯಾವ ರೀತಿ ಅಟ್ಯಾಕ್ ಮಾಡ್ತಾರೆ ಅಂತ ಕಾದುಕೊಳ್ತಿದ್ರು, ಎಲ್ಲ ಯಾವ ರೀತಿ ಪ್ರತೀಕಾರವನ್ನು ತೀರಿಸ್ಕೊಳ್ತಾರೆ ಅಂತ. ಆದರೆ ಇರಾನ್ ಸ್ವಲ್ಪ ಸೈಲೆಂಟ್ ಆಗುತ್ತೆ. ಯಾಕಂದರೆ ಎರಡೂ ದೇಶಗಳ ನಡುವೆ ಗಡಿ ಅನ್ನೋದು ಇಲ್ಲ. ಸೊ ಗಡಿಯನ್ನು ಹಂಚ್ಕೊಂಡಿಲ್ಲ ಅಂದಾಗ ಅಲ್ಲಿ ಆರ್ಮಿ ಸೋಲ್ಜರ್ಸ್ ಹೋಗಿ ಯುದ್ಧ ಮಾಡೋದಕ್ಕಾಗೋದಿಲ್ಲ. ಸೊ ಮ್ಯಾಕ್ಸಿಮಮ್ ಮಾಡಿದ್ರೆ ಏರ್ ಫೋರ್ಸ್ ಮೂಲಕ, ಏರ್ ಸ್ಟ್ರೈಕ್ಗಳ ಮೂಲಕ, ಮಿಸೈಲ್ಗಳ ಮೂಲಕ ಯುದ್ಧವನ್ನು ಮಾಡಬೇಕು. ಸೊ ಏರ್ ಫೋರ್ಸ್ ಅಂತ ನೋಡ್ಕೊಳ್ಳೋದಾದ್ರೆ ಇರಾನ್ಗಿಂತ ಇಸ್ರೇಲ್ ತುಂಬ ಮುಂದುವರೆದಿದೆ. ಸೊ ಒಂದು ವೇಳೆ ಯುದ್ಧ ಆದರೂ ಕೂಡ ಇಸ್ರೇಲ್ಗೆ ಅಮೆರಿಕ ಸಪೋರ್ಟ್ ಮಾಡುತ್ತೆ, ಇರಾನ್ಗೆ ರಷ್ಯಾ ಸಪೋರ್ಟ್ ಮಾಡಿದ್ರು ಕೂಡ ರಷ್ಯಾ ಈಗ ಆಲ್ರೆಡಿ ಒಂದು ಯುದ್ಧದಲ್ಲಿದೆ. ಮತ್ತು ಇರಾನ್ ಮೇಲೆ ಹಲವಾರು ನಿರ್ಬಂಧನೆಗಳನ್ನು ಹಾಕಿದ್ದಾರೆ. ಇಡೀ ದೇಶ ಮತ್ತಷ್ಟು ಕುಂಠಿತ ಆಗುವಂಥ ಚಾನ್ಸ್ ಇರುತ್ತೆ ಬೆಳವಣಿಗೆ ಅನ್ನೋದು. ಸೊ ಅದಕ್ಕೋಸ್ಕರ ಇರಾನ್ ಏನು ಮಾಡ್ತು ಅಂದರೆ, ಇಲ್ಲ ನಮ್ಮ ದೇಶದಲ್ಲಿ ಏನೂ ಆಗಿಲ್ಲ ಅಂತ ಬಿಟ್ಟು ಲೈಟಾಗಿ ಸಮರ್ಥನೆ ಮಾಡ್ಕೊಳ್ಳುವಂಥ ಕೆಲಸ ಮಾಡ್ತು. ಅಂದರೆ ಇರಾನ್ ಅವರು ಪ್ರತೀಕಾರವನ್ನು ತೀರಿಸ್ಕೊಳ್ತಾರೆ ಇಸ್ರೇಲ್ ವಿರುದ್ಧ. ಆದರೆ ಯಾವ ರೀತಿ ಅಂದರೆ ಪ್ರಾಕ್ಸಿಗಳನ್ನು ಬಿಟ್ಟು ಡೈರೆಕ್ಟಾಗಿ ಅಟ್ಯಾಕ್ ಮಾಡೋದಕ್ಕೆ ಹೋಗೋದಿಲ್ಲ. ಇವಾಗ ಹಮಾಸ್ ಅವರಾಗಿರ್ಬೋದು, ಹಿಜ್ಬುಲ್ಲಾ ಅವರಾಗಿರ್ಬೋದು, ಅಥವಾ ಹೌತೀಸ್ನ ರೆಬೆಲ್ಸ್ ಆಗಿರ್ಬೋದು, ಎಲ್ಲರನ್ನೂ ಕೂಡ ಇರಾನ್ ಅವರು ಇಸ್ರೇಲ್ ವಿರುದ್ಧ ಬಳಸ್ಕೊಳ್ತಾರೆ. ಆದರೆ ಡೈರೆಕ್ಟಾಗಿ ಅಟ್ಯಾಕ್ ಮಾಡೋಕೆ ಹೋದಾಗ ಅಮೆರಿಕ ಏನಾದರೂ ಯುದ್ಧಕ್ಕೆ ಎಂಟ್ರಿ ಕೊಡ್ತು ಅಂದರೆ ಇರಾನ್ ತುಂಬ ಸಮಸ್ಯೆಗಳನ್ನು ಎದುರಿಸಬೇಕಾಗಿತ್ತು. ಅದಕ್ಕೋಸ್ಕರ ಇರಾನ್ ಸೈಲೆಂಟ್ ಆಗಿತ್ತು. ಆದರೆ ಇವಾಗ ಇಬ್ರಾಹಿಂ ರೈಸಿ ಸಾವನ್ನಪ್ಪಿರೋದು ಇಡೀ ವಿಶ್ವವೇ ಶಾಕ್ ಆಗುವಂಥ ಸುದ್ದಿ ಅಂತ ಹೇಳ್ಬೋದು. ನರೇಂದ್ರ ಮೋದಿ ಅವರು ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ, ರಷ್ಯಾ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ, ಚೀನಾ ದೇಶದವರು ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತೆ ಕೆಲವು ಕಡೆ ಇಬ್ರಾಹಿಂ ರೈಸಿ ಸಾವನ್ನಪ್ಪಿರೋದನ್ನ ಸಿಹಿ ಹಂಚಿ ಟ್ರೀ ಸೆಲೆಬ್ರೇಟ್ ಕೂಡ ಮಾಡಿದ್ದಾರೆ. ಅಂದ್ರೆ ಯಾರ್ಯಾರು ಇರಾನ್ ಆಗೋದಿಲ್ವೋ ಅವರೆಲ್ಲ ಸೆಲೆಬ್ರೇಟ್ ಕೂಡ ಮಾಡಿದ್ದಾರೆ, ಮೌನಾಚರಣೆಯನ್ನ ಆಚರಿಸಿದ್ದಾರೆ. ಏನೇ ಆಗಲಿ, ಇಬ್ರಾಹಿಂ ರೈಸಿ ಅದರಲ್ಲೂ ಕೂಡ ಹೆಲಿಕಾಪ್ಟರ್ ಕ್ರ್ಯಾಶ್ ಆಗಿರೋದು ನಿಜಕ್ಕೂ ಕೂಡ ಶಾಕ್ ತರುವಂತ ಸುದ್ದಿ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಮತ್ತೆ ಹೆಲಿಕಾಪ್ಟರ್ ಕ್ರ್ಯಾಶ್ ಆಗೋದಕ್ಕೆ ಇದರ ಹಿಂದೆ ಅಮೆರಿಕ ಅಥವಾ ಇಸ್ರೇಲ್ ಅವರ ಕೈವಾಡ ಇದೆಯಾ? ನಿಮ್ಗೇನ್ ಅನ್ಸುತ್ತೆ? ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.